ಆತ್ಮೀಯ ಬಂಧುಗಳೇ, ಹೀಗೆ ಸ್ವಾಮಿ ವಿವೇಕಾನಂದರ ತ್ಯಾಗದ ಸಂದೇಶಕ್ಕೆ ಓಗೊಟ್ಟು ಅವಳು ಭಾರತಕ್ಕೆ ಬರುವ ನಿರ್ಧಾರವನ್ನ ಮಾಡಿಕೊಂಡಿರ್ತಾಳೆ. ಆದರೆ ಸ್ವಾಮಿ ವಿವೇಕಾನಂದರು ಆ ಪತ್ರದಲ್ಲಿ ನಿರ್ದಿಷ್ಟವಾಗಿ ಭಾರತಕ್ಕೆ ಬರುವ ವಿಷಯವಾಗಿ ಅವಳಿಗೆ ಏನನ್ನ ತಿಳಿಸಿರುವುದಿಲ್ಲ. ಆದರೆ ಒಂದಿನ ಮಾತುಕತೆಯ ಮಧ್ಯದಲ್ಲಿ ಸ್ವಾಮಿ ವಿವೇಕಾನಂದರು ನಿವೇದಿತೆಗೆ ಹೇಳ್ತಾರೆ, ನನ್ನ ದೇಶದ ಸ್ತ್ರೀಯರ ಉದ್ಧಾರಕ್ಕಾಗಿ ಒಂದಷ್ಟು ಯೋಜನೆಗಳನ್ನು ಹಾಕಿಕೊಂಡಿದ್ದೇನೆ, ಅದನ್ನು ಕಾರ್ಯರೂಪಕ್ಕೆ ತರಲು ನೀನು ಬಹಳಷ್ಟು ನೆರವಾಗಬಲ್ಲೆ ಅನಿಸ್ತಾ ಇದೆ ಅಂತ ಹೇಳ್ತಾರೆ. ಸ್ವಾಮೀಜಿಯವರ ಸ್ಪಷ್ಟ ಆದೇಶ ದೊರೆತ ಮೇಲೆ ಮಾರ್ಗರೆಟ್ ಅತ್ಯಂತ ಆನಂದಿತಳಾಗಿ ಭಾರತಕ್ಕೆ ಹೊರಡಲು ಸಂಕಲ್ಪಿಸಿದಳು. ಮಾರ್ಗರೆಟ್ ತನ್ನ ಈ ಸ್ನೇಹಿತೆಯಾದ ಮಿಸ್ ಮ್ಯಾಕ್ಲಿಯಾಡ್ಗೆ ಹೇಳ್ತಾಳೆ, ಆ ಸಮಯದಲ್ಲಿ ಸ್ವಾಮೀಜಿ ಲಂಡನ್ಗೆ ಬರದೇ ಹೋಗಿದ್ದರೆ ನನ್ನ ಜೀವನ ನಿಜಕ್ಕೂ ವ್ಯರ್ಥವಾಗುತ್ತಿತ್ತು. ಏಕೆಂದರೆ ನಾನು ಯಾವಾಗಲೂ ನಿರೀಕ್ಷಿಸುತ್ತಿದ್ದೆ ಒಂದು ಆಹ್ವಾನ ಬರುವುದೆಂದು. ಆ ದಿವ್ಯ ಆಹ್ವಾನ ಕೊನೆಗೂ ಬಂತು ಅಂತ. ಹೀಗೆ ಸ್ವಾಮಿ ವಿವೇಕಾನಂದರು ಭಾರತಕ್ಕೆ ಹೊರಟಾಗ ಅವರನ್ನು ಹಿಂಬಾಲಿಸಲು ಅವಳು ಸಿದ್ಧಳಾಗ್ತಾಳೆ. ಮಿಸ್ ಹೆನ್ರಿಟಾ ಮುಲ್ಲರ್ ಅವಳ ಮೂಲಕ ತನ್ನ ನಿರ್ಧಾರವನ್ನು ಸ್ವಾಮೀಜಿ ತಿಳಿಸ್ತಾರೆ. ಅದಕ್ಕೆ ಸ್ವಾಮೀಜಿ ಅವರು ಗಂಭೀರವಾಗಿ ಹೇಳ್ತಾರೆ, ನನ್ನ ದೇಶ ಬಾಂಧವರ ಉದ್ಧಾರಕ್ಕಾಗಿ ನಾನು ಕೈಗೊಂಡಿರುವ ಕಾರ್ಯವನ್ನ ಸಾಧಿಸಲು 200 ಬಾರಿ ಜನ್ಮವೆತ್ತಲು ನಾನು ಸಿದ್ಧನಿದ್ದೇನೆ. ನೋಡಿ ವಿವೇಕಾನಂದರ ಮಾತು, ನನ್ನ ದೇಶ ಬಾಂಧವರ ಉದ್ಧಾರಕ್ಕಾಗಿ ನಾನು ಕೈಗೊಂಡಿರುವ ಕಾರ್ಯವನ್ನ ಸಾಧಿಸಲು 200 ಬಾರಿ ಆದರೂ ಜನ್ಮವೆತ್ತಲು ನಾನು ಸಿದ್ಧನಾಗಿದ್ದೇನೆ ಅಂತ. ಆ ಮಾತನ್ನು ಕೇಳಿದಾಗ ಅವರ ರಕ್ತದ ಕಣಕಣದಲ್ಲೂ ಸ್ವದೇಶ ಪ್ರೇಮ ಅನ್ನುವುದು ಹೇಗೆ ತುಂಬಿ ಹರಿತಾ ಇತ್ತು ಅಂತ ಅನಿಸ್ತದೆ. ಮಾರ್ಗರೆಟಳ ಹೃದಯ ಅದಕ್ಕೆ ಅವಳ ಹೃದಯವನ್ನು ಅದು ಸ್ಪರ್ಶಿಸುತ್ತೆ, ಅಂದರೆ ಹೃದಯವನ್ನು ಗೆಲ್ಲುತ್ತೆ, ಅವಳ ಅಂತಃಕರಣವನ್ನು ಅದು ಬಡಿದೆಬ್ಬಿಸುತ್ತೆ. ಇಷ್ಟಾದರೂ ಕೂಡ ಸ್ವಾಮಿ ವಿವೇಕಾನಂದರು ಭಾರತಕ್ಕೆ ಬಾ ಅಂತೇಳಿ ಅವಳಿಗೆ ಆದೇಶವನ್ನು ಕೊಟ್ಟಿರಲಿಲ್ಲ. ಏಕೆಂದರೆ ಇನ್ನೊಂದಷ್ಟು ಅವರ ಮನಸ್ಸಿನಲ್ಲಿತ್ತು, ಆ ಪರೀಕ್ಷೆಗಳೆಲ್ಲ ನಡೀಬೇಕಾಗಿತ್ತು. 1897 ಜುಲೈ 23ರಂದು ಬರೆದ ಪತ್ರವೊಂದರಲ್ಲಿ ಕೊನೆಯ ಪರೀಕ್ಷೆಯನ್ನ ಹೇಳ್ತಾರೆ. ನೋಡಿ, ಎಷ್ಟು ವಿವೇಕಾನಂದರು ಅವಳ ಮನಸ್ಸನ್ನು ಪರೀಕ್ಷೆ ಮಾಡ್ತಾ ಇದ್ದಾರೆ. ಅವಳಿಗೆ ಬರೀತಾರೆ, ನೀನು ಭಾರತಕ್ಕೆ ಬರುವುದಕ್ಕಿಂತ ಇಂಗ್ಲೆಂಡಿನಲ್ಲೇ ಇದ್ದುಕೊಂಡು ನಮಗಾಗಿ ಹೆಚ್ಚು ಕೆಲಸ ಮಾಡಬಹುದು, ನಿನ್ನ ನಿಸ್ವಾರ್ಥ ಸೇವೆಗೆ ಭಗವಂತ ನಿನ್ನ ಆಶೀರ್ವದಿಸಲಿ ಅಂತ ಬರೀತಾರೆ. ಈ ಪತ್ರ ಓದಿ ಮಾರ್ಗರೆಟ್ ಅವಳಿಗೆ ತುಂಬಾ ಹತಾಶರಾಗಿಬಿಡ್ತಾಳೆ. ಯಾಕೆಂದ್ರೆ ಇಂಗ್ಲೆಂಡ್ನಲ್ಲೇ ಇದ್ದು ಈ ರೀತಿ ಮಾಡಬಹುದು ಅಂತ ಹೇಳಿದಾಗ ಅವಳಿಗೆ ಭಾರತಕ್ಕೆ ಬರಬೇಕು ಅಂತ ತುಡಿತ. ಆದರೆ ತನ್ನ ನಿರ್ಧಾರವನ್ನು ಆಕೆ ಬದಲಿಸಲಿಲ್ಲ. ಇ ಟಿ ಸ್ಟಡಿ ಅಂದ್ರೆ ವಿವೇಕಾನಂದರ ಜೊತೆಗಿದ್ದಂಥ ವ್ಯಕ್ತಿ, ಅವನ ಮೂಲಕ ಮತ್ತು ಮಿಸ್ ಮುಲ್ಲರಳ ಮೂಲಕ ಅವಳು ತನ್ನ ಭಾರತಕ್ಕೆ ಬರುವ ನಿರ್ಧಾರವನ್ನ ತಿಳಿಸ್ತಾನೆ ಇದ್ಲು. ಅವಳ ದೃಢತೆಯನ್ನು, ಪ್ರಾಮಾಣಿಕತೆಯನ್ನು ಮನಗಂಡು ಸ್ವಾಮೀಜಿ ಕೊನೆಗೂ ಅವಳಿಗೆ ಒಂದು ಭಾರತಕ್ಕೆ ಬರಲು ಹೃತ್ಪೂರ್ವಕವಾಗಿ ಸಮ್ಮತಿಯನ್ನು ಕೊಡ್ತಾರೆ. 1897 ಜುಲೈ 29ರಂದು ಮಾರ್ಗರೆಟ್ಗಳಿಗೆ ಪತ್ರವೊಂದರಲ್ಲಿ ಸ್ವಾಮೀಜಿ ಅವಳು ಭಾರತಕ್ಕೆ ಬರಬೇಕಾದರೆ, ಅಂದರೆ ಭಾರತಕ್ಕೆ ಬಂದರೆ ಎದುರಿಸಬೇಕಂತ ಸಮಸ್ಯೆಗಳ ಕುರಿತಾಗಿ, ಕಷ್ಟಗಳ ಕುರಿತಾಗಿ ಒಂದು ಚಿತ್ರಣವನ್ನು ಅವಳ ಮುಂದೆ ಇಡ್ತಾರೆ. ನಾನು ಮನಬಿಚ್ಚಿ ಹೇಳುತ್ತೇನೆ, ಭಾರತದ ಕಾರ್ಯದಲ್ಲಿ ನಿನಗೆ ಉಜ್ವಲವಾದ ಭವಿಷ್ಯವಿದೆ ಎಂಬುದು ನನಗೆ ಖಚಿತವಾಗಿದೆ. ಭಾರತದ ಜನತೆಗೆ, ಅದರಲ್ಲೂ ಸ್ತ್ರೀಯರಿಗೆ ಸೇವೆ ಸಲ್ಲಿಸಲು ಬೇಕಾಗಿರುವುದು ಸ್ತ್ರೀ, ಸಾಕ್ಷಾತ್ ಸಿಂಹಿಣಿ. ಅಂದರೆ ಆ ರೀತಿಯಾದ ಗಟ್ಟಿಯಾದಂಥವಳು ಬೇಕಾಗಿದ್ದಾಳೆ, ನೀನು ಅದಕ್ಕೆ ಸರಿಯಾಗಿದ್ದೀಯಾ ಅಂತ ಹೇಳಿದರು. ಭಾರತ ಈಗಂತೂ ಅಂತಹ ಮಹಾ ಮಹಿಳೆಯನ್ನ ಒದಗಿಸುವ ಸ್ಥಿತಿಯಲ್ಲಿಲ್ಲ. ವಿವೇಕಾನಂದರು ಅಂತ ಒಬ್ಬ ಮಹಿಳೆಯನ್ನು ಭಾರತಾದ್ಯಂತ ಹುಡುಕ್ತಾ ಇದ್ರು. ಯಾರಾದರೂ ಮಹಿಳೆಯರಿಗೆ ಮಹಿಳೆಯರೇ ಮಾರ್ಗದರ್ಶನ ಮಾಡಬೇಕು, ಮಹಿಳೆಯರೇ ಅವರ ಲೀಡರ್ ಆಗಬೇಕು ಅಂತಕ್ಕಂಥದ್ದು ವಿವೇಕಾನಂದರ ಇಚ್ಛೆ. ಅದಕ್ಕೆ ಅಂತ ಒಬ್ಬ ಸ್ತ್ರೀಯನ್ನು ಹುಡುಕ್ತಾ ಇರ್ತಾರೆ. ಅವಳು ಸರಳ ಘೋಷಾಲ್ ಅಂತ ಬಹಳ ಒಳ್ಳೆಯ ವಿದ್ವಾಂಸರು ಮತ್ತು ಅವ್ರ ಜೊತೆಗೆ ಜೋರಿದ್ರು. ಅವಳು ತನ್ನ ಈ ಕಾರ್ಯಕ್ಕೆ ಸಹಾಯ ಆಗ್ಬೋದು ಅಂತ ವಿವೇಕಾನಂದ ನಿರೀಕ್ಷೆ ಮಾಡಿದ್ರು ಕೂಡ ಬೇರೆ ಬೇರೆ ಕಾರಣಗಳಿಗಾಗಿ, ಕೌಟುಂಬಿಕ ಕಾರಣಗಳಿಗಾಗಿ ಅವಳು ಕೂಡ ವಿವೇಕಾನಂದರ ಇಚ್ಛೆ ಅಂದರೆ ಸ್ತ್ರೀಯರನ್ನ ಜಾಗೃತಗೊಳಿಸೋದಕ್ಕಾಗಿ, ಸ್ತ್ರೀಯರಿಗೆ ವಿದ್ಯಾಭ್ಯಾಸ ಕೊಡುವ ವಿಷಯದಲ್ಲಿ ಅವಳಿಂದ ಏನು ಪ್ರತಿಕ್ರಿಯೆ ಅಷ್ಟೊಂದಾಗಿ ಸಿಗಲಿಲ್ಲ. ಅದಕ್ಕೆ ಅವ್ರು ಹೇಳ್ತಾ ಇದ್ದಾರೆ, ಭಾರತ ಈಗಂತೂ ಅಂತ ಮಹಾ ಮಹಿಳೆಯನ್ನು ಒದಗಿಸುವ ಸ್ಥಿತಿಯಲ್ಲಿಲ್ಲ, ಬೇರೆ ದೇಶಗಳಿಂದ ನಾವು ಕರೆಸಿಕೊಳ್ಳುವಂತ ಅಗತ್ಯ ಇದೆ. ನಿನ್ನಲ್ಲಿರುವ ವಿದ್ಯೆ, ಪ್ರಾಮಾಣಿಕತೆ, ಪರಿಶುದ್ಧತೆ, ಅನಂತ ಪ್ರೇಮ, ದೃಢತೆ ಎಲ್ಲಕ್ಕಿಂತ ಹೆಚ್ಚಾಗಿ ನಿನ್ನ ಕೆಲ್ಟಿಕ್ ಬ್ಲಡ್ ಅಂತ ಹೇಳ್ತಾರೆ. ಕೆಲ್ಟಿಕ್ ಬ್ಲಡ್ ಅಂದರೆ ಐರಿಷ್ ಮಹಿಳೆ ಅವ್ರಿಗೆ ಯಾವಾಗಲೂ ಈ ಬ್ರಿಟಿಷ್ ವಿರುದ್ಧ ಹೋರಾಡಿದಂಥ ದೊಡ್ಡ ಚಿಕ್ಕ ದೇಶ ಆದರೂ ಇಂಗ್ಲೆಂಡ್ ಪಕ್ಕದಲ್ಲೇ ಇದ್ದರೂ ಕೂಡ ಹೋರಾಟ ಮನೋಭಾವ, ಇಂಗ್ಲೆಂಡ್ನವ್ರ ಜೊತೆಗೆ ಬಹಳ ಹೋರಾಟವನ್ನು ಮಾಡಿದಂಥ ಕಥೆ ಎಲ್ಲ ಇದೆ ಅದು. ಆ ಕೆಲ್ಟಿಕ್ ಬ್ಲಡ್ ಅಂತಂದ್ರೆ ಆ ಯೋಧರಿಗಿರ್ತಕ್ಕಂಥ ರಕ್ತ, ಆ ರೀತಿಯಂತ ಬಿಸಿ ರಕ್ತ ಅವ್ರದ್ದು, ಆ ರೀತಿ ನಿವೇದಿತೆಗಿದೆ ಅಂತ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ. ಆದರೆ ಜೊತೆಗೆ ಹೇಳ್ತಾರೆ, ಆದರೆ ಕಷ್ಟಗಳು ಬೇಕಾದಷ್ಟಿವೆ ಅಂತ ಅವಳಿಗೆ ತಿಳಿಸಿಕೊಡ್ತಾ ಇದ್ದಾರೆ. ಇಲ್ಲಿನ ದುಃಖ, ದಾಸ್ಯ, ಮೂಢನಂಬಿಕೆ ಇವುಗಳನ್ನು ನೀನು ಕಲ್ಪಿಸಿಕೊಳ್ಳಲು ಸಾಧ್ಯವೇ ಇಲ್ಲ. ಅಸಂಖ್ಯ ಅರೆ ನಗ್ನರಾದ ಸ್ತ್ರೀ ಪುರುಷರ ಮಧ್ಯೆ ಓಡಾಡಿಕೊಂಡಿರಬೇಕಾಗುತ್ತದೆ. ಬಿಳಿಯರನ್ನ ಕಂಡರೆ ಭಯ ಅಥವಾ ದ್ವೇಷದಿಂದ ದೂರವಿಡ್ತಾರೆ ನಮ್ಮ ಎಂದರೆ ಭಾರತೀಯರು. ನಿನ್ನನ್ನು ಅರೆ ಹುಚ್ಚಳೆಂದು ಭಾವಿಸಿ ನಿನ್ನ ಪ್ರತಿಯೊಂದು ಚಲನವಲನಗಳನ್ನ ಸಂಶಯದಿಂದ ನೋಡ್ತಾರೆ. ಇಲ್ಲಿನ ಹವಾಗುಣವು ವಿಪರೀತ ಸೆಕೆ. ನಮ್ಮ ದೇಶದ ಚಳಿಗಾಲ ನಿಮ್ಮಲ್ಲೇ ಬೇಸಿಗೆಯಂತೆ ಇರುತ್ತದೆ. ದಕ್ಷಿಣ ಭಾರತವಂತೂ ಯಾವಾಗಲೂ ಧಗಧಗಿಸುತ್ತಲೇ ಇರುತ್ತದೆ. ಪಟ್ಟಣಗಳನ್ನು ಬಿಟ್ಟರೆ ಬೇರೆ ಕಡೆಗೆ ನಿನಗೆ ಯಾವ ಐರೋಪ್ಯ ಸೌಲಭ್ಯಗಳು ಸಿಗುವುದಿಲ್ಲ. ಇಷ್ಟೆಲ್ಲ ಸಹಿಸಿಯೂ ನೀನು ಬರುವುದಾದರೆ ಸ್ವಾಗತ, 100 ಬಾರಿ ಸ್ವಾಗತ ಅಂತ ಬರೀತಾರೆ. ಕಾರ್ಯಕ್ಷೇತ್ರಕ್ಕೆ ಇಳಿಯುವ ಮುನ್ನ ಸರಿಯಾಗಿ ಯೋಚನೆ ಮಾಡು. ಕೆಲಸದಲ್ಲಿ ನೀನು ಸೋಲಬಹುದು, ಬೇಸರಗೊಳ್ಳಬಹುದು. ಆದರೆ ನಾನು ಪ್ರತಿಜ್ಞೆ ಮಾಡಿ ಹೇಳುತ್ತೇನೆ, ನೀನು ಭಾರತಕ್ಕಾಗಿ ಕೆಲಸ ಮಾಡು ಬಿಡು.
ವೇದಾಂತವನ್ನು ಒಪ್ಪು ಅಥವಾ ಒಪ್ಪದೇ ಇರು, ನಾನಂತೂ ಸಾಯುವವರೆಗೂ ನಿನಗೆ ಬೆಂಬಲವಾಗಿ ನಿಲ್ಲುತ್ತೇನೆ. ಇನ್ನೊಂದು ಎಚ್ಚರಿಕೆ, ನಿನ್ನ ಕಾಲ ಮೇಲೆ ನೀನು ನಿಲ್ಲಬೇಕು, ಬೇರೆ ಯಾರನ್ನು ಆಶ್ರಯಿಸಕೂಡದು ಅಂತ ಬರೀತಾರೆ. ಹೀಗೆ ನಿವೇದಿತೆಗೆ ಇದೆಲ್ಲವನ್ನು ಹೇಳಿದ ಮೇಲೆ ಅವಳು ಭಾರತಕ್ಕೆ ಬರುವ ತನ್ನ ಇಚ್ಛೆಯನ್ನು ವ್ಯಕ್ತಪಡಿಸಿ ಕೊನೆಗೆ ಭಾರತ ವರ್ಷವು ನಿನ್ನನ್ನು ಒಂದು ದಿನ ಕರೆಸಿಕೊಳ್ಳುವುದಂತ ಅವಳು ಚಿಕ್ಕ ಹುಡುಗಿಯಾಗಿದ್ದಾಗಲೇ ಒಬ್ಬ ಭವಿಷ್ಯವಾಣಿಯನ್ನು ಹೇಳ್ತಾನಂತೆ. ಹಾಗೆ 1897 ಡಿಸೆಂಬರ್ ನಲ್ಲಿ ಮೊಂಬಾಸಾ ಎಂಬ ಹಡಗಿನಲ್ಲಿ ಭಾರತಕ್ಕೆ ಪ್ರಯಾಣವನ್ನು ಬೆಳೆಸ್ತಾಳೆ. ಮಾರ್ಗರೆಟ್ ಅವಳ ಅಗಲಿಕೆಯಿಂದ ತಾಯಿ, ಅವಳ ತಮ್ಮ ಮತ್ತು ಸೋದರಿ, ತಂಗಿ ಇವರೆಲ್ಲ ದುಃಖ ಪಡ್ತಾರೆ. ದುಃಖ ಪಟ್ಟರೂ ಕೂಡ ಅವಳ ತಾಯಿ ಒಂದು ಒಳಗಡೆಗೆ ಒಂದು ಅಂತರ್ದೃಷ್ಟಿ ಇರ್ತದೆ. ಅವಳಿಗೆ ಚಿಕ್ಕವಳಿದ್ದಾಗಲೇ ಅವಳಿಗೆ, ಅಂದ್ರೆ ಈ ನಿವೇದಿತೆ ಚಿಕ್ಕವಳಾಗಿದ್ದಾಗಲೇ ಅವಳಿಗೆ ಅದು ಗೊತ್ತಿರುತ್ತೆ. ಹೀಗೆ ಒಂದು ಆಕೆಗೆ ದಿವ್ಯವಾದ ಕರೆ ಬರ್ತದೆ, ಆವಾಗ ಅವಳು ಹೊರಲೇಬೇಕಾಗುತ್ತೆ ಅಂತ ಸ್ವತಃ ಅವ್ರ ತಂದೆ ಕೂಡ ಸಾಯಬೇಕಾದ್ರೆ ಹೇಳ್ತಾನಂತೆ, ನನ್ನ ನಿವೇದಿತೆಗೆ ಒಂದು ಕರೆ ಬರ್ತದೆ, ದಿವ್ಯ, ಅದು ಡಿವೈನ್ ಕಾಲ್, ಆವಾಗ ಅವಳನ್ನು ಯಾರೂ ಕೂಡ ತಡಿಬಾರ್ದು, ಅವಳನ್ನು ಕಳಿಸಿಕೊಡ್ಬೇಕು ಅಂತ ಹೇಳಿ. ಅದೇ ರೀತಿ ಅವರೆಲ್ಲ ಅದಕ್ಕೆ ಬದ್ಧರಾಗಿ ಕಳಿಸಿಕೊಡ್ತಾರೆ.